ರೆಡಿ ಇಲ್ಲ, ಬಟ್ ಅದು ಸತ್ಯ ಅಂತ ಅನಿಸ್ತದೆ. ಬಟ್ ಅದು ಕೊನೆಗೂ ಎಲ್ಲರೂ ಈ ಥರದ ದಲಿತ ಸಾಹಿತ್ಯವನ್ನು ಬರೆದು ಅದು ಒಂದು ಇದನ್ನು ಇದಕ್ಕೆ ಒಳಗಾಗಬೇಕು ಅಂತ ಅನಿಸುತ್ತೆ. ಅಂದರೆ ಅದನ್ನು ನಾವು ಬೇರ್ಪಡಿಸಿ ನೋಡೋ ಅಗತ್ಯ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ದಲಿತ ಲೋಕ ಸಾಹಿತ್ಯ ಲೋಕಕ್ಕೆ ಕೊಟ್ಟಿರುವಂಥ ಕೊಡುಗೆ, ಲೋಕಗ್ರಹಿಕೆ ಜಾಡು ಬೇರೆನೇ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಏನು ಮಾಡಿದ್ದೀವಿ, ಸಿದ್ಧಲಿಂಗಯ್ಯ ಸರ್ವೇ ಒಂದು ಸಲ ಎರಡು ಸಲ ಹೇಳಿದ್ರು, ಇಲ್ಲ ನನ್ನ ದಲಿತ ಕವಿ ಅಂತ ಕರಿಬೇಡಿ. ಆದರೆ ನಾವು ಅವ್ರು ಹೇಳಿದ್ರು ಕೂಡ ಸಿದ್ಧಲಿಂಗಯ್ಯ ಸರ್ನ ದಲಿತ ಕವಿ ಅಲ್ಲ ಅಂತ ಹೇಳಕ್ಕೆ ನಮ್ಗೆ ಬರೋದೇ ಇಲ್ಲ. ಯಾಕಂದರೆ ಅವ್ರ ಅವರ ಬರವಣಿಗೆನೇ ಆ ಥರದ್ದೊಂದು ತುಂಬ ದೊಡ್ಡ ಪ್ಲಾಟ್ಫಾರ್ಮನ್ನು ರೆಡಿ ಮಾಡಿ ಕೊಟ್ಬಿಟ್ಟಿದೆ. ಸುಬ್ಬಣ್ಣನೂ ಅಷ್ಟೇ, ನಾವು ಸುಬ್ಬಣ್ಣನ ಥರಾನೇ ಅಷ್ಟೊಂದು ಹರಿ ಮಂಜು ಹೇಳಿ ತಣ್ಣಗೆ ಹರಿಯೋ ನೀರು ಥರ ಹರಿಯುವಂಥ ಲಕ್ಷ್ಮೀಪತಿ ಕೋಲಾರ ಸರ್ ಪದ್ಯನೂ ಪಕ್ಕದಲ್ಲೇ ಇಟ್ಟರೆ ಹೆಸರು ತೆಗೆದುಬಿಟ್ರೆ ಸುಬ್ಬಣ್ಣಂದು ಯಾವುದು ಲಕ್ಷ್ಮೀಪತಿ ಸರ್ದು ಯಾವುದು ಅಂತ ನಾವು ಕ್ಲೀನಾಗಿ ಹೇಳ್ಬೋದು. ಅಂದರೆ ನಮ್ಮ ನಮಗೆ ಆ ಸಿದ್ಧತೆ ಕಡಿಮೆ ಇದೆ ಅಂತ ಅನಿಸ್ತದೆ. ಅಂದರೆ ದಲಿತ ಸಾಹಿತ್ಯ, ದಲಿತ ಕಾವ್ಯವನ್ನು ನೋಡುವಂಥ ಸಿದ್ಧತೆ ನಮಗೆ ಇನ್ನೂ ದಕ್ಕಿಲ್ವೇನೋ ಅಂತ ಅನಿಸ್ತದೆ.
ಇಲ್ಲ, ಕೆಲವು ಲಕ್ಷಣಗಳನ್ನು ಈ ಇಲ್ಲಿನವಾಗ ಪರಂಪರೆ ಐಡೆಂಟಿಫೈ ಮಾಡಿದೆ. ಅಂದರೆ ಈಗ ದಲಿತ ಅನ್ನೋದನ್ನು ಪದ ಅದು ಸ್ವಲ್ಪ ಸಮಸ್ಯೆ ಆಗಿದೆ. ಈಗ ಇನ್ನೂ ಅದನ್ನು ತುಂಡರಿಸಿ ಅದು ಆ ದಲಿತ ಕಾ ಚೌಕಟ್ಟಿನಲ್ಲಿ ಬರಬಹುದಾದ ಅಸ್ಪೃಶ್ಯ ಸಮುದಾಯಗಳು ಯಾವ್ಯಾವ ಇದ್ದಾವೆ, ಅದು ಬೇರೆ ಬೇರೆ ಸಣ್ಣ ಸಣ್ಣ ಪಂಗಡಗಳಾಗಿದ್ದಿರ್ಬೋದು, ಅಂಥ ಸಮುದಾಯಗಳಿಂದ ಬರೀತಾ ಇರೋರೆಲ್ಲರೂ ಕೂಡ ಹಂಗೆ ಬರೆಯುವಾಗ ಅವರ ನೆನಪಿನ ಕೋಶದಿಂದ ಎದ್ದು ಬರಬಹುದಾದಂಥ ಅನನ್ಯತೆಯ ಲಕ್ಷಣಗಳು ಆ ಅಲ್ಲಿ ಕಾಣಿಸ್ಕೊಂಡಾಗ ಇದು ದಲಿತ ಅಂತ ಹೇಳುವಂಥ ಒಂದು ಪ್ರಾಕ್ಟೀಸನ್ನು ಜನ ಮಾಡ್ಕೊಂಡ್ಬಂದಿದ್ದಾರೆ. ಈಗ ಎನ್ ಕೆ ಹನುಮಂತಯ್ಯನ ಪದ್ಯಗಳನ್ನು ಓದ್ತಿದ್ರೆ, ಎನ್ ಕೆ ಹನುಮಂತಯ್ಯನ ಪದ್ಯ ಓದುವಾಗ ಅವನ ಲೆಫ್ಟ್ ಸಮುದಾಯಕ್ಕೆ ಸೇರಿದವನಾಗಿದ್ದ, ಅದರಿಂದ ಅವನಿಗೆ ಅಲ್ಲಿ ಇದು ಸೇರಿತ್ತು, ಅದು ಅದರಿಂದ ಇದು ಕಾಣಿಸಿದೆ ಅಂತ. ಅಂದರೆ ಅದನ್ನು ಅದರ ಒಂದು ಸಾಮಾಜಿಕತೆಯನ್ನೇ ಇಟ್ಕೊಂಡು ಆ ಪದ್ಯವನ್ನು ಓದಕ್ಕೆ ಹೋಗ್ತಾ ಇರೋದ್ರಿಂದ ಅವರು ಆ ಲಕ್ಷಣಗಳನ್ನು ಗುರುತಿಸಿ ಹೇಳುವ ಕೆಲಸ ಮಾಡಿದ್ದಾರೆ. ಇದು ಒಂದು ಇದು ಒಂದು. ಎರಡನೆಯದು, ಎಪ್ಪತ್ತರ ದಶಕದಲ್ಲಿ ಸಿದ್ಧ ಸಿದ್ಧಲಿಂಗಯ್ಯನವರಿಂದ ಈ ಈ ಪರಂಪರೆ ಉದ್ಘಾಟಿಸಲ್ಪಟ್ಟಾಗಲೇ ಅವರು ಮುಖ್ಯವಾಗಿ ಆ ಥರದ ದಲಿತ ಲೋಕದ ಒಂದು ಸಾಂಸ್ಕೃತಿಕ ಪರಿಭಾಷೆಯಿಂದ ಪದ್ಯವನ್ನು ಶುರು ಮಾಡಿದವರಲ್ಲ, ನಿಮಗೆಲ್ಲ ಗೊತ್ತೇ ಇದೆ. ಅದು ಆಗಿನ ಕಾಲದ ಒಂದು ದೊಡ್ಡ ಶೋಷಣೆ, ಅಪಮಾನ ಮತ್ತು ಹಿಂಸೆ ಇವುಗಳಿಗೆ ಒಂದು ಪ್ರತಿರೋಧವನ್ನು ನಾವು ಹೇಳಬೇಕಾಗಿದೆ. ಆ ಪ್ರತಿರೋಧವನ್ನು ಮಂಡಿಸಬೇಕಾಗಿದೆ. ಆ ಪ್ರತಿರೋಧ ಮಂಡಿಸುವಂಥ ಲಕ್ಷಣ ಇದೆಯಲ್ಲ, ಅದನ್ನು ಪ ಮೊದಲ ಬಾರಿಗೆ ಒಂದು ಧೈರ್ಯದಿಂದ, ಅದು ಒಂದು ಧೈರ್ಯದಿಂದ ಒಂದು ಯಾವ ದನಿಯನ್ನು ನಾವು ಮಾತಾಡೋಕ್ಕಾಗದೆ ಮೌನಗೊಳಿಸ್ಕೋಬೇಕಾಗಿತ್ತು, ಅಥವಾ ಯಾವ ದನಿಯನ್ನ ಧ್ವನಿ ತೆಗೆದ್ರೆ ಹೆರ್ಟಿಕಲ್ ಆಗ್ತಾ ಇತ್ತು ಅಂಥ ಸಮುದಾಯಗಳ ಮಧ್ಯೆ ಅದನ್ನ ಇಲ್ಲ, ಇದು ಇದು ನಾನು ಬರೀ ಹೇಳ್ತೀನಿ ಏನ್ ಮಾಡ್ತೀರಾ ಅಂತನ್ನುವಂಥ ಒಂದು
ರೆಸಿಸ್ಟೆನ್ಸ್.
ರೆಸಿಸ್ಟೆನ್ಸ್ ಅಲ್ಲ, ಅದು ಒಂದು ರೀತಿಯಾದಂಥ ಅಸರ್ಟಿವ್ನೆಸ್ ಆಗಿರುವ, ಅಂದ್ರೆ ಒಂದು ಬಂಡಾಯದ
ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್
ಎಕ್ಸ್ಪ್ರೆಷನ್ ಅನ್ನ ಅದು ನಿಲ್ಲಿಸಿದ್ದನ್ನ ದಲಿತ ಕಾವ್ಯದ ಲಕ್ಷಣ ಎಂದು ಪರಿಗಣಿಸಲಾಯಿತು ಅಂತ ನಾನು ಹೇಳ್ತೀವಿ. ಅಂಥ ಲಕ್ಷಣವನ್ನು ಪರಿಗಣಿಸಲಾಯಿತು. ಈಗ ಯಾರು ಬರೀತಾ ಇರ್ತಾರೆ ಅಥವಾ ತಲೆ ತಲೆ ಬರುತ್ತೋ ಅಂತ ತಲೆ ತಲೆಮಾರುಗಳಲ್ಲಿ ಈ ತರ ಲಕ್ಷಣಗಳು ಕಾಣಿಸ್ಕೊಂಡ ತಕ್ಷಣ ಇದು ನಾ ಇದು ದಲಿತ ಕಾವ್ಯ, ಅಥವಾ ಆ ಕವಿತೆಗಳ ಒಳಗೆ ಎಲ್ಲಾದರೂ ಅಸ್ಪೃಶ್ಯವಾದಂಥ ಸಮುದಾಯದ ನೆನಪುಗಳು ಕಾಣಿಸಿದ್ರೆ ಇದು ದಲಿತ ಕಾವ್ಯ. ಮತ್ತು ಅಥವಾ ಈ ಬಾರ್ಗೇನ್ ಈಗ ಬರ್ತಿರುವಂಥ ಇವುಗಳಿಗೆ ಬರೋ ಕಾಲಕ್ಕೆ ಹೋದ್ರೆ ಅವು ಅಧಿಕಾರ ಹಕ್ಕೊತ್ತಾಯಗಳನ್ನು ಕೇಳುವಂಥ ಲಕ್ಷಣಗಳು ಕಾಣಿಸ್ಕೊಂಡೆ. ರಾಜಕೀಯ ಎಚ್ಚರ ಅಂತ ಕರೆಯೋದು ಬೇಕಾದ್ರೆ ಒಂದು ರಾಜಕೀಯ ಎಚ್ಚರದ ಒಂದು ಲಕ್ಷಣ ಪದ್ಯದಲ್ಲಿ ಕಾಣಿಸಿದ್ರೆ ಅದನ್ನ ದಲಿತ ಲಕ್ಷಣ ಅಂತ ಕರೀತಾರೆ ಅವರು. ಸೊ ಈ ಲಕ್ಷಣಗಳ ಜೊತೆಗೆ ಈಗ ಮುಂದಕ್ಕೆ ಸಿದ್ರ ಸಿದ್ಧಲಿಂಗಗಳ ಕವಿತೆಗಳಲ್ಲೇ ಬೆಳವಣಿಗೆಯನ್ನು ಗಮನಿಸಿದ್ರೆ ಎಪ್ಪತ್ತರ ದಶಕದಿಂದ ಅವರು ಎರಡ್ ಸಾವಿರದ ಹತ್ತರವರೆಗೆ ಹೆಚ್ಚು ಗಾಢಾಗಿ ಅವರು ಕವಿತೆಗಳನ್ನು ಬರೆದರು ಅಂತ ತೆಗೆದುಕೊಂಡ್ರು. ಅದರೊಳಗೇನೆ ಹಲವು ಹೊಸ ಅಲೆಗಳು ಬಂದು ಸೇರ್ಕೊಂಡಿವೆ, ಹೊಸ ಆಯಾಮಗಳು ಬಂದು ಸೇರ್ಕೊಂಡಿವೆ. ಅಂದರೆ ಆ ಆಯಾಮಗಳು ದಲಿತ ಅಂತ ಕವಿತೆ ಅಂತ ನಾವು ನಿರ್ದಿಷ್ಟ ಅಂದಂದಿಗೆ ಅಂದಂದಿಗೆ ನಿರ್ದಿಷ್ಟಗೊಳಿಸಿಕೊಂಡಿದ್ದನ್ನು ಅವೇ ವಿಸ್ತರಿಸಿವೆ. ಸೊ ಆ ವಿಸ್ತರಣೆಗಳು ಅವರೊಬ್ಬರಿಂದ ಆಗಿದ್ದಲ್ಲ, ಅವರ ವಿಸ್ತರಣೆಗಳ ಜೊತೆಗೆ ಅನೇಕ ಕವಲುಗಳು ಬಂದು ಸೇರಿವೆ. ಅಂಥ ಬಹಳ ಮುಖ್ಯವಾದಂಥ ನದಿ ಪಾತ್ರಗಳಿಗೆ ಬಂದು ಸೇರಿಕೊಂಡ ಒಂದು ಸಣ್ಣ ಸಣ್ಣ ತೊರೆಗಳು ಸೇರಿ ಒಂದು ದೊಡ್ಡ ನದಿಯಾಗುವಾಗೆ ಒಂದು ದಲಿತ ಕಾವ್ಯದ ಒಂದು ಜೀವನದಿ ಹರಿತಾ ಇದೆ ಅಂತ ನಾವು ತಿಳಿಯೋದಾದರೆ ಅದರಲ್ಲಿ ಪ್ರಮುಖವಾಗಿ ಸೇರುವ ನದಿಗಳಲ್ಲಿ ಸುಬ್ಬಣ್ಣನ ಒಂದು ನದಿಯು ಕೂಡ ಸೇರ್ಕೊಂಡಿದೆ ಅನ್ನೋದು ಎರಡು ಮಾತಿಲ್ಲ. ಬಟ್ ಸಮಸ್ಯೆ ಇರೋದು ಈ ನದಿ ಏನನ್ನು ಹೇಳ್ಕೊಂಡು ಹರಿತಿದೆ ಅಂತ. ಮಂಜು ಹೇಳ್ತಿದ್ದ ಅದು ತಣ್ಣಗೆ ಕೊರ್ಕೊಂಡು ಹೋಗ್ತಾ ಇದೆ, ನದಿಗೆ ಆಸ್ಫೋಟಿಸುವ ಗುಣ ಅಂತ. ಎಪ್ಪತ್ತರ ದಶಕದಲ್ಲಿ ಆಸ್ಫೋಟಿಸುವುದೇ ಗುಣ ಅಂತ ಹೇಳ್ತಾ ಇದ್ರು. ಈಗ ಅವನು ಅದನ್ನು ಪಲ್ಲಟಿಸಿ ಹೇಳ್ತಾ ಇದ್ದಾನೆ, ಆಸ್ಫೋಟಿಸಬೇಕಾದ ಅವಶ್ಯಕತೆ ಇಲ್ಲ, ನೀರು ಬಾಂಬ್ ಇಲ್ಲದೆ ಕೂಡ ನೀವು ಅದೇ ಗಿಲಿ ಜಿಲೆಟಿನ್ ಇಲ್ಲದೆ ಕೂಡ ನೀರನ್ನು ನಿರಂತರವಾಗಿ ಪರ್ಸಿವರೆನ್ಸ್, ಸೊ ಸರಿಯಾದ ಪದ ಬಳಸೋದಾದ್ರೆ ಪರ್ಸಿವರೆನ್ಸ್ನಿಂದ ನೀವು ಬಹಳ ಮೃದುವಾಗಿ ಹರಿಯುತ್ತಲೂ ಕೂಡ ನಾವು ಅದನ್ನು ಪಲ್ಲಟಿಸಬಹುದು. ಯಾವುದು ಸ್ಫೋಟವಾಗಬಹುದಾದರೂ ಆ ಸ್ಫೋಟದಿಂದ ಆಗೋ ಪರಿಣಾಮವನ್ನೇ ಇದರ ಮೂಲಕನೂ ಮಾಡಕ್ಕೆ ಸಾಧ್ಯ ಅಂತನ್ನುವಂಥ ಒಂದು ಕನ್ವಿಕ್ಷನ್ ಕಡೆ ಮರಳಿದೆ ಅಂತ ಆಗುತ್ತೆ.
ಈಗ ಇದನ್ನ ಇದು ಈಗ ದಲಿತ ಕಾವ್ಯದ ಲಕ್ಷಣ ಅಂತ ಹೇಳೋದಾದ್ರೆ ಆ ಲಕ್ಷಣವನ್ನ ಸೇರಿಸಿದ ಶ್ರೇಯಸ್ಸು ಆ, ಸುಬ್ಬಣ್ಣನಿಗೆ ಬಂದು ಸೇರ್ಕೋಬೇಕಾಗ್ತದೆ, ಸುಬ್ಬಣ್ಣನ ಕವಿತೆಗೆ ಸೇರ್ಕೋಬೇಕಾಗ್ತದೆ.
ಸೇರ್ಬೇಕು
ನಾನು ನಿಮ್ ಪ್ರಶ್ನೆಗಳ ಕೇಳ್ತಾ ಇದ್ದೀನಿ ಕಣ್ರೆ, ಚರ್ಚೆ ಮಾಡುವಂತ
ಸೇರ್ಬೇಕು ಅಂತ ಆನ್ಸರ್ ಮಾಡ್ತಾ ಇದ್ದೀನಿ.
ನೀವೆಲ್ಲ ಏ ಓಕೆ ಕರೆಕ್ಟ್ ಅಲ್ಲ, ನೀವು ಇದ್ರ ತರ ಯಾವ್ದು ನಮ್ಮ
ಆಬ್ಜೆಕ್ಟಿವ್
ಆಬ್ಜೆಕ್ಟಿವ್ ಕ್ವಶನ್ ತರ yes no yes no ತರ ಎಂ ಸಿ ಕ್ಯೂ ಟಿಕ್ ಮಾಡೋ ಥರ ಸೇರ್ಬೇಕು ಓಕೆ ಅಂತೆಲ್ಲ ಹೇಳೋದಾಗಲ್ಲ.
ಹೌದು, ಅದೇ.
ನೀವು ನನ್ನ ಜೊತೆ ವಾದಿಸ್ಬೇಕು, ತಪ್ಪು ಇಲ್ಲ ಇದು ಹೇಳ್ತಿರೋದನ್ನ ಹಂಗಲ್ಲ ಇದು ಹಿಂಗೆ ಅಂತ ಹೇಳೋಕ್ಕೆ.
ಏನಂತ ತಪ್ಪು ಹೇಳ್ಬೇಕು.
ಇದೊಂದು ಚಾರಿತ್ರಿಕ ಅಲ್ಲ, ನಿಜವಾಗ್ಲೂ ಒಂದು ಚಾರಿತ್ರಿಕ ಗ್ರಹಿಕೆ ಸರ್ ಇದು. ಫಸ್ಟ್ ಯಾರು ಮಾತಾಡೇ ಇಲ್ಲ ಕರ್ನಾಟಕದಲ್ಲಿ ಈ ಅಂಶ, ಯಾರು ಹೇಳೇ ಇಲ್ಲ. ಇವತ್ತಿಲ್ಲಿ ಹೇಳ್ತಿದ್ರೆ ಇದು ಚಾರಿತ್ರಿಕ ಚರಿತ್ರೆಗೆ ಸೇರೋದು.
ಹಾ ಅಲ್ಲಲ್ಲ, ಈಗ ಏನ್ ಏನಾಗ್ತಿದೆ ಅಂದ್ರೆ ನಾವು ಒಂದೊಂದಿಗೆ ಒಬ್ಬೊಬ್ಬರನ್ನೇ ತಂಡವಾಗಿ ಓದೋದನ್ನ ಅಭ್ಯಾಸ ಮಾಡ್ಬಿಟ್ಟಿದ್ದೀವಿ.
ಹ್ಮ್.
ಇವಾಗ ಸಿದ್ಧಲಿಂಗಯ್ಯ ಪದ್ಯ ತಗೊಂಡ್ರೆ ಆ ಪದ್ಯವನ್ನ ಅದನ್ನ ಕಾಲ ಅನಕ್ರಾನಿಸ್ಟ್ ಅನಕ್ರಾನಿಸಮ್ ಅಂತ ಇಂಗ್ಲೀಷಲ್ಲಿ ಒಂದು ಪದ ಇದೆ. ಅನಕ್ರಾನಿಸ್ಟಿಕ್ ಅಂತಂದ್ರೆ ಒಂದು ಕಾಲ ಪ್ರವಾಹದಿಂದ ಒಂದು ಬಿಂದುವನ್ನು ತೆಗೆದುಕೊಂಡು ಆಚೆ ಇಟ್ಬಿಟ್ಟು ಅದರ ಗುಣಲಕ್ಷಣಗಳನ್ನ ಹೇಳೋದು. ಬಟ್ ಆಕ್ಚುಲಿ ಅದ್ರ ಗುಣಲಕ್ಷಣ ನಿರ್ಧಾರವಾಗೋದು ಅದರ ಪ್ರವಾಹದ ಮೂಲಕವಾಗಿ.
ಹ್ಮ್.
ನೀವು ಪ್ರವಾಹದಿಂದ ಆಚೆ ತೆಗೆದಿಟ್ಟ ತಕ್ಷಣನೇ ಅದು ಅದಕ್ಕೆ ಒದಗಿ ಬಂದ ಸ್ಥ- ಸ್ಥಗಿತತೆಯ ಲಕ್ಷಣವನ್ನು ಹೇಳ್ಬಿಟ್ಟು ಅದು ಆ, ಹೇಗೆ ಅದು ಕಾಲಪ್ರವಾಹದ ಲಕ್ಷಣ ಅಂತ ಹೇಳ್ತೀರಿ ಅನ್ನೋ ಥರ ಆಗ್ಬಿಟ್ಟಿದೆ. ಅದಕ್ಕೆ ಈ ಲಕ್ಷಣಗಳನ್ನ ಯಾರೂ ಹೇಳಕ್ಕಾಗಿಲ್ಲ. ಒಂದೊಂದು ಪದ್ಯ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ಬೋದು. ಈಗ ಗೋವು ತಿಂದು ಗೋವಿನಂತಾದವನು ಅಂತ ಹೇಳುವಾಗ ಅವರು ಪೊಲಿಟಿಕಲ್ ಆಗಿ ಅದು ಕೊಡ್ತಾ ಇದ್ದ ಆನ್ಸರ್ ಬಗ್ಗೆ ಅವ್ರಿಗೆ ಆ ಆಸಕ್ತಿ ಇತ್ತು ಹೊರತು ದಲಿತ ಕವಿತೆಯನ್ನ ಅದು ಹೇಗೆ ವಿಸ್ತರಿಸ್ತು ಅನ್ನೋದ್ರ ಬಗ್ಗೆ ನಾವ್ಯಾರು ಮಾತಾಡಲಿಲ್ಲ. ಸೊ ಆ ರೀತಿಯಾಗಿ ಸುಮಾರು ಜನ ಒಳ್ಳೆ ಕವಿ, ಸಿದ್ಧಲಿಂಗಯ್ಯ ಆದಿಯಾಗಿ ಸುಬ್ಬಣ್ಣನವರೆಗೂ ಅಥವಾ ಹನುಮಂತನವರೆಗೂ ಈ ಕವಿತೆಗಳನ್ನ ನಾವು ಮೆಚ್ಚಿದ್ದೇವೆ. ಆದರೆ ಅವುಗಳನ್ನು ಸರಿಯಾದ ಒಂದು ತಾತ್ವಿಕ ಚೌಕಟ್ಟಿನಲ್ಲಿ ವಿವರಿಸದೆ ನಾವು ಕವಿತೆಗಳ ಅನ್ಯಾಯ ಮಾಡಿದ್ವಿ, ಕವಿಗಳನ್ನು ಹೊಗಳಿದ್ದೇವೆ. ಕವಿಗಳು ಒಳ್ಳೆ ಹೊಗಳೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಕವಿತೆಯನ್ನು ನಾವು ಅದರ ಸಾಮರ್ಥ್ಯವನ್ನು ಅರ್ಥ ಮಾಡ್ಕೋಬೇಕು ಮತ್ತು ಅದು ಹೆಚ್ಚು ಕಾಲ ಬದುಕುವಂಥದ್ದು ಕವಿಗಳಿಗಿಂತ. ಕವಿಗಳು ಒಂದು ಕಾಲಾವಧಿಯಲ್ಲಿ ಇರ್ತಾರೆ, ನಾವು ಸತ್ತೋಗ್ತಾರೆ. ಆದರೆ ಸಾಯದಿರುವ ಕವಿತೆಗಳಿಗೆ ಅನ್ಯಾಯ ಮಾಡಬಾರ್ದು. ಆ ಕೆಲಸ ಕನ್ನಡದ ವಿಮರ್ಶಾ ಸಂದರ್ಭದಲ್ಲಿ ಈಗ ದಲಿತ ಕಾವ್ಯವನ್ನು ಮೆಚ್ಚುವವರು ಕೆಲಸ ಮಾಡ್ತಾ ಇಲ್ಲ ಅದ್ರ ಬಗ್ಗೆ, ಅಥವಾ ದಲಿತ ಕವಿತೆಯನ್ನು ಬರೀತಾರೋರು ಕೂಡ ನಾವು ಯಾವ ತಾತ್ವಿಕತೆಯ ಒಳಗೆ ಇದನ್ನು ಕೆಲಸ ಮಾಡ್ತಿದ್ವಿ ಅನ್ನೋದನ್ನ ಒಂದು ತಮ್ಮನ್ನು ತಾವು ಕಾವ್ಯ ಸಮರ್ಥನೆ ಅಂತ ನಾವು ಕರೆಯೋದಾದ್ರೆ ಆ ಕಾವ್ಯ ಸಮರ್ಥನೆಯನ್ನು ಪೊಲಿಟಿಕಲ್ ಆಗಿ ಮಾಡ್ಕೊಳ್ತಾ ಇದ್ದೀವಿ ಹೊರತು ನಾವು ಅದನ್ನು ಕಲ್ಚರಲ್ ಆಗಿ ಮಾಡ್ತಾ ಇಲ್ಲ ಅಂತ ನನಗೆ ಅನಿಸುತ್ತೆ. ಅದರಿಂದ ಸುಬ್ಬಣ್ಣನ ಕವಿತೆಗಳನ್ನ ಇಟ್ಕೊಂಡು ಓದಕ್ಕೆ ಇಟ್ಕೊಂಡ ತಕ್ಷಣ ಇವೆಲ್ಲ ಎದ್ವಾ ಕವಿತೆ ಏನು, ಇದಕ್ಕೇನು ನೀವು ಆನ್ಸರ್ ಅಂತ ಕೇಳ್ತಾರೆ. ನಾವು ಈಗ ಉತ್ತರ ಕೊಡಬೇಕಾದ ಹೊಣೆಗಾರಿಕೆಯನ್ನ ನಾವು ನಿಭಾಯಿಸಬೇಕು. ವಿಷ್ಣು ಗೊತ್ತಿದೆ ಬಿಟ್ರೆ ಆಮೇಲೆ ನಾನು ಅವನೇ ಮಾತಾಡ್ಕೊಂಡಿರ್ತೀನಿ ಅಂತಾರೆ, ಇದು ಒಳ್ಳೇದಲ್ಲ.
ಸರ್.